ಗೆಳೆಯರೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಎಲೆಕ್ಷನ್ ಏಪ್ರಿಲ್ ಹದಿನೆಂಟು ಮತ್ತು ಇಪ್ಪತ್ತ್ಮೂರರಂದು ಒಟ್ಟು ಎರಡು ಹಂತಗಳಲ್ಲಿ ನಡೀತಾ ಇದೆ. ಎಲ್ಲ ರಾಜಕೀಯ ಪಕ್ಷಗಳು ಅತ್ಯಂತ ಬಿರುಸಿನಿಂದ ಪ್ರಚಾರವನ್ನು ಮಾಡ್ತಾ ಇದ್ದಾವೆ. ಓಟನ್ನ ಹಾಕೋದು ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಸಾಮಾನ್ಯ ಜನರಾದ ನಾವು ಪ್ರತಿಯೊಬ್ಬರೂ ಈ ಚುನಾವಣೆಯಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನು ಕಡ್ಡಾಯವಾಗಿ ನೀಡಬೇಕೆಂದು ತಮ್ಮಲ್ಲಿ ನಮ್ಮ ಚಾನೆಲ್ನ ವತಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಸ್ನೇಹಿತರೆ, ನಾವು ಈ ವಿಡಿಯೋ ಯಾವೊಂದು ಪಕ್ಷದ ಪರವಾಗಿ ಅಥವಾ ವ್ಯಕ್ತಿಯ ಪರವಾಗಿ ಮಾಡ್ತಾ ಇರೋದಲ್ಲ. ನಾವು ಕಡ್ಡಾಯವಾಗಿ ಯಾಕೆ ಮತದಾನ ಮಾಡಬೇಕು ಎನ್ನುವ ವಿಚಾರವನ್ನ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇವೆ. ಸ್ನೇಹಿತರೆ, ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಹೊಸ ವಿಡಿಯೋಗಳನ್ನ ನೀವು ನೋಡ್ಬೋದು. ಗೆಳೆಯರೆ, ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಯೇ ಪ್ರಭುವಾಗಿರ್ತಾನೆ. ಆ ಪ್ರಭುವು ಮಾಡಬೇಕಾದ ಮೊದಲ ಕೆಲಸನೇ ಉತ್ತಮ ನಾಯಕನನ್ನ ಆಯ್ಕೆ ಮಾಡಿಕೊಳ್ಳೋದು. ಇಲ್ಲಿ ನಾಯಕ ಅಂದ್ರೆ ನಮ್ಮನ್ನ ಆಳೋನಲ್ಲ, ಅವನು ನಮ್ಮ ಧ್ಯೇಯೋದ್ದೇಶಗಳನ್ನ ಕಾರ್ಯರೂಪಕ್ಕೆ ತರುವಂತಹ ಪ್ರತಿರೂಪನೇ ಆಗಿರ್ಬೇಕು. ಹಾಗಾಗಿ ನಾವು ನಾಯಕನನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನಾವು ದೇಶಕ್ಕಾಗಿ ಏನ್ ಮಾಡಬೇಕು ಅನ್ಕೊಂಡಿದೀವೋ ಆ ಕೆಲಸಗಳನ್ನ ಕಾರ್ಯರೂಪಕ್ಕೆ ತರುವಂತಹ ಪ್ರತಿನಿಧಿಯನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಂತಹ ಅತ್ಯದ್ಭುತವಾದ ವ್ಯವಸ್ಥೆಯನ್ನ ನಮ್ಮ ಭಾರತೀಯ ಸಂವಿಧಾನ ನಮಗೆ ಕೊಟ್ಟಿದೆ. ಈ ರೀತಿಯ ಸಂವಿಧಾನವನ್ನ ರಚಿಸಿಕೊಟ್ಟಂತಹ ಸಂವಿಧಾನದ ಶಿಲ್ಪಿಗಳಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಆ ಕರಡು ಸಮಿತಿಯ ಎಲ್ಲ ಸದಸ್ಯರಿಗೂ ನಾವು ತಲೆಬಾಗಿ ನಮಿಸಬೇಕಾಗತ್ತೆ. ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿಗೆ ತರಬೇಕಾದ್ರೆ ಎಲ್ಲ ನಾಯಕರು ಪ್ರಪಂಚದ ಹಲವಾರು ಸಂವಿಧಾನಗಳನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಅತ್ಯುತ್ತಮವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಒದಗಿಸಿಕೊಟ್ಟಿದ್ದಾರೆ. ಈ ರೀತಿಯ ಹಲವಾರು ಶ್ರೇಷ್ಠಾತಿ ಶ್ರೇಷ್ಠ ವ್ಯವಸ್ಥೆಯನ್ನ ನಮಗೆ ನಮ್ಮ ಸಂವಿಧಾನ ಒದಗಿಸಿಕೊಟ್ಟು ಪ್ರತಿಯೊಬ್ಬರಿಗೂ ಸಮಾನ ಹಕ್ಕನ್ನ ಒದಗಿಸಿಕೊಟ್ಟಿದೆ. ಸ್ವತಂತ್ರ ಬಂದಾಗ ನಮ್ಮ ದೇಶದಲ್ಲಿ ಕೇವಲ ಶೇಕಡ ಹನ್ನೆರಡರಷ್ಟು ಮಾತ್ರ ವಿದ್ಯಾವಂತರ ಪ್ರಮಾಣ ಇತ್ತು. ಆ ಟೈಮಲ್ಲಿ ಮತಕ್ಕಾಗಿ ಲಂಚ ಹೆಂಡಗಳ ಆಮಿಷವನ್ನ ಒಡ್ಡಿ ಕೆಲ ನಾಯಕರು ಅಧಿಕಾರಕ್ಕೆ ಬಂದದ್ದನ್ನ ನಾವು ತಿಳಿದಿದ್ದೇವೆ. ಆದರೆ ಇವತ್ತಿಗೂ ಸಹ ಈ ಕೆಟ್ಟ ಪದ್ಧತಿ ಮುಂದುವರ್ಕೊಂಡು ಬರ್ತಾ ಇರೋದು ಅತ್ಯಂತ ನಾಚಿಕೆಗೇಡಿನ ಸಂಗತಿ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಇಡೀ ದೇಶದಲ್ಲಿ ವಿದ್ಯಾವಂತರ ಪ್ರಮಾಣ ಶೇಕಡ ಎಪ್ಪತ್ನಾಲ್ಕರಷ್ಟು ಹೆಚ್ಚಾಗಿದೆ. ಆದರೆ ಮತದಾನದ ಪ್ರಮಾಣ ಶೇಕಡ ಅರವತ್ತಕ್ಕಿಂತಲೂ ಕಡಿಮೆ ಇರೋದನ್ನ ನೋಡಿದ್ರೆ ವಿದ್ಯಾವಂತರೇ ದೇಶದ ಏಳಿಗೆಗೆ ಕೈಜೋಡಿಸದೆ ಹೋಗ್ತಾ ಇರೋದು ಅತ್ಯಂತ ನೋವಿನ ಸಂಗತಿಯಾಗಿದೆ. ದೇಶದ ಏಳಿಗೆಗಾಗಿ ಶ್ರಮಿಸಬೇಕಾದಂತಹ ವಿದ್ಯಾವಂತರು ಮೋಜು ಮಸ್ತಿಗಳಲ್ಲಿ ತೊಡಗಿ ತಮ್ಮ ಶ್ರೇಷ್ಠ ಮತವನ್ನ ನೀಡದೆ ದೇಶ ಏಳಿಗೆನೇ ಕಾಣ್ತಾ ಇಲ್ಲ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದನ್ನ ಆ ವಿದ್ಯಾವಂತ ಸಮುದಾಯಕ್ಕೆ ಬಿಟ್ಬಿಡ್ತೇವೆ.
ಈ ವಿದ್ಯಾವಂತ ಸಮುದಾಯಕ್ಕೆ ಇಡೀ ದೇಶದ ಚಿತ್ರಣವನ್ನ ಬದಲಾಯಿಸುವಂತಹ ಅತ್ಯದ್ಭುತವಾದಂತಹ ಶಕ್ತಿ ಇದೆ. ಒಮ್ಮೆ ಇವರೆಲ್ಲ ದೇಶದ ಬಗ್ಗೆ ಕೇವಲ ಒಂದೇ ಒಂದು ದಿನ ಯೋಚಿಸಿ, ನನ್ನ ದೇಶಕ್ಕಾಗಿ ನಾನು ಮಾಡಬೇಕಾಗಿರುವಂತಹ ಶ್ರೇಷ್ಠ ಕೆಲಸ ನನ್ನ ಉತ್ತಮ ಪ್ರತಿನಿಧಿಯನ್ನ ಆಯ್ಕೆ ಮಾಡಿಕೊಳ್ಳೋದು, ಯಾವ ನಾಯಕನನ್ನ ಆಯ್ಕೆ ಮಾಡಿಕೊಳ್ಳೋದ್ರಿಂದ ನನ್ನ ದೇಶ ಸಮಗ್ರ ಅಭಿವೃದ್ಧಿ ಆಗುತ್ತೆ, ಜಗತ್ತಿನಲ್ಲಿ ನನ್ನ ದೇಶದ ಹೆಸರು ರಾರಾಜಿಸುತ್ತೆ ಎನ್ನುವಂತಹ ವಿಚಾರವನ್ನ ಮಾಡಿ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೇ ಆದಲ್ಲಿ ಬಹುಶಃ ನಮ್ಮ ದೇಶ ಅಭಿವೃದ್ಧಿ ಹೊಂದಲು ಕೇವಲ ಹತ್ತು ವರ್ಷಗಳಷ್ಟು ಸಮಯ ಸಾಕಾಗುತ್ತೆ. ಆದ್ದರಿಂದ ಇಂತಹ ಒಂದು ಸುಕಾರ್ಯವನ್ನ ಮಾಡೋದಕ್ಕೆ ಎಲ್ಲರೂ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಓಟನ್ನ ತಪ್ಪದಿರ ಹಾಕ್ತಾರೆ ಅನ್ನೋ ಅಭಿಲಾಷೆ ನಮ್ದು. ಹಾಗೆ ಕೇವಲ ವಿದ್ಯಾವಂತ ಸಮುದಾಯ ಮುಂದೆ ಬಂದ್ರಷ್ಟೇ ಸಾಲದು, ನಮ್ಮ ಸುತ್ತಮುತ್ತಲಿನ ಅನಕ್ಷರಸ್ಥರಿಗೆ ಕೂಡ ದೇಶದ ಚಿಂತನೆಯ ಅರಿವನ್ನ ಮೂಡಿಸಿ ಅವರನ್ನ ಮತದಾನಕ್ಕೆ ಪ್ರೇರೇಪಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಾವು ಉತ್ತಮ ಕಾರ್ಯಗಳನ್ನ ನಮ್ಮ ಮುಂದಿನ ಪೀಳಿಗೆಯವರಿಗೆ ತೋರಿಸಿದ್ದೇ ಆದಲ್ಲಿ ಅವರು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತಾರೆ. ದಯವಿಟ್ಟು ಈ ಲಂಚ, ಹೆಂಡ ಮತ್ತು ಇತರ ಆಮಿಷಗಳನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸಬೇಡಿ. ಯಾಕಂದ್ರೆ ನೀವು ನಿಮ್ಮ ಓಟನ್ನ ಮಾರ್ಕೊಂಡು ತಗೊಂಡಂತಹ ದುಡ್ಡು ನೀವು ಹೋಟೆಲ್ಗೋ ಬಾರ್ಗೋ ಹೋಗಿ ಕುಡಿದ್ರೆ ಮುಗ್ದೋಗುತ್ತೆ. ಆದ್ರೆ ಆ ಹೋಟೆಲಿಂದ ಬಂದಂತಹ ಪ್ರತಿನಿಧಿ ಇಡೀ ದೇಶವನ್ನ ಸುಮಾರು ಹತ್ತು ವರ್ಷಗಳಷ್ಟು ಹಿಂದೆ ತಗೊಂಡೋಗಿ ನಿಲ್ಲಿಸ್ತಾನೆ. ಇದರ ಪರಿಣಾಮವನ್ನ ನೀವು, ನಿಮ್ಮ ಮಕ್ಕಳು, ನಿಮ್ಮ ಸುತ್ತಮುತ್ತಲಿನ ಸಮಾಜ ಅನುಭವಿಸಬೇಕಾಗತ್ತೆ. ಆದ್ರಿಂದ ನೀವು ನಿಮ್ಮ ಓಟನ್ನ ಮಾರ್ಕೊಳ್ಳೋದು ನೀವು ವ್ಯಭಿಚಾರ ಮಾಡಿದಷ್ಟೇ ಪಾಪ ಕಾರ್ಯ. ಪ್ರಸ್ತುತ ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾಗಳು ರಾರಾಜಿಸ್ತಾ ಇದ್ದಾವೆ. ಯಾವೊಬ್ಬ ನಾಯಕ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಕೆಮ್ಮಿದ್ರೂ ಕೂಡ ನಮಗೆ ಗೊತ್ತಾಗೋಗುತ್ತೆ. ಇಂತಹ ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ನಾವಿದ್ದು ಉತ್ತಮ ನಾಯಕನನ್ನ ಆಯ್ಕೆ ಮಾಡ್ಕೊಂಡಿಲ್ಲ ಅಂದ್ರೆ ಅದು ನಮಗೆ ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ ಆಗುತ್ತೆ. ಆದ್ರಿಂದ ಮತದಾನದ ದಿನ ನಿಮ್ಮ ಯಾವುದೇ ಕೆಲಸ ಇದ್ರೂ ಆ ದಿನವನ್ನ ದೇಶದ ಉಜ್ವಲ ಭವಿಷ್ಯತ್ತಿಗಾಗಿ ಮೀಸಲಿಟ್ಟು ನೀವು ನಿಮ್ಮ ಮತವನ್ನ ಚಲಾಯಿಸಿ ಮತ್ತು ನಿಮ್ಮ ಸುತ್ತಮುತ್ತಲಿನವರನ್ನ ಕಡ್ಡಾಯವಾಗಿ ಮತ ಚಲಾಯಿಸಲು ಪ್ರೇರೇಪಿಸಿ ಅಂತ ವಿನಂತಿಸ್ಕೊಳ್ತಾ, vote for our great nation.